ದೊಡ್ಡಮನಿಯವರು ಏನು ದಲಿತ ಲೋಕದ ದಳಪತಿ ಅಂತ ಹೇಳ್ತಾರೆ, ಆದರೆ ಅವರು ಯಾವ ದಳಪತಿನೂ ಅಲ್ಲ. ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ಇಡೀ ವಿಶ್ವವೇ ಆಚರಣೆ ಮಾಡ್ತದೆ. ವಿಠ್ಠಲ್ ದೊಡ್ಡಮನಿಗೆ ಏನು ತ್ರಾಸಪ್ಪ ಅಂತಂದ್ರೆ, ನಾವು ಯಾವಾಗ ಎರಡು ಅರವಿಂದ್ ಅವ್ರು ಏನು ಕಮಲಾಪುರ ನೇತೃತ್ವದಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಜಯಂತಿ ನಾವು ಮಾಡಿದ್ದೀವಿ, ಅಲ್ಲಿದಿಂದ ನಾವೇನು ಲೆಕ್ಕ ಕೇಳಿದ್ದೀವಿ, ಅಲ್ಲಿಂದ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ, ಲೆಕ್ಕಪತ್ರ ತಮಗೂ ಹೇಳಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎದುರು ಕೂಡ ನಾವು ಎಷ್ಟು ಖರ್ಚು ಮಾಡಿದ್ದೀವಿ, ಎಷ್ಟು ಉಳಿತು ಅಂಬುದ್ರು ಕೂಡ ನಾವು ಲೆಕ್ಕಪತ್ರ ನಾವು ಕೊಟ್ಟಿದ್ದೀವಿ. ವಿಠ್ಠಲ್ ದೊಡ್ಡಮನಿ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಸುಮಾರು ನಲ್ವತ್ತು ವರ್ಷಗಳಿಂದ ಜಯಂತಿ ಮಾಡ್ತಾ ಇದ್ದಾರೆ. ಲೆಕ್ಕಪತ್ರ ಕೊಡು ಅಂತಂದ್ರೆ ನನಗೆ ಯಾವ ಲೆಕ್ಕಪತ್ರ ಕೇಳ್ತಾನ? ನನಗೆ ಯಾರು ಲೆಕ್ಕಪತ್ರ ಕೇಳೋರು? ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೆ ನಾ ಏನೂ ತಿಳಿಯಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾ ಏನೂ ತಿಳಿಯಲ್ಲ, ಇವ್ರು ಯಾರು ನಮಗೆ ಲೆಕ್ಕ ಕೇಳೋರು ಅಂತೇಳಿ ಮನ್ಸಿಗೆ ಬಂದಂಗೆ ಮಾತಾಡ್ತಿರ್ತಾರೆ ಇವ್ರು.
ಅಲ್ಲ, ಈಗ ಅವರೆಲ್ಲಿ ಜಯಂತಿ ಆಚರಣೆ ಮಾಡ್ತಾರೆ, ನೀವೆಲ್ಲಿ ಆಚರಣೆ ಮಾಡ್ತೀರಿ? ಈಗ ಎರಡು ಕ- ಎರಡು ಕಮಿಟಿ ಇದೆ ನಿಮ್ಮಲ್ಲಿ. ಈಗ ನೀವು ಎಲ್ಲಿ ಆಚರಣೆ ಮಾಡ್ತೀರಿ, ಅವರೆಲ್ಲಿ ಆಚರಣೆ ಮಾಡ್ತಾರೆ? ಸಾಮಾನ್ಯ ಜನರಿಗೆ ನೀವು ಏನು ಸಂದೇಶ ಕೊಡ್ತೀರಿ?
ನೋಡಿ ಸರ್, ನಾವು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಏನು ಜಗತ್ ವೃತ್ತದಲ್ಲಿ ಪರ್ಮಿಷನ್ ತೊಗೊಂಡಿದ್ದೀವಿ. ನಾವು ಕೂಡ ಅಲ್ಲಿ ಒಂದು ವೇದಿಕೆಯನ್ನು ಮಾಡ್ತಾ ಇದ್ದೀವಿ. ವಿವಿಧ ಪರ ಏನು ಯುವ ಹೋರಾಟಗಾರರು ಇನ್ನಿತರ ವ್ಯಕ್ತಿಗಳಿಗೆ ನಾವು ಒಂದು ಕರೆಸಿ ಒಂದು ಕಾರ್ಯಕ್ರಮ ಏನು ಜಗತ್ ವೃತ್ತದಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಕೂಡ ಆಚರಣೆ ಮಾಡ್ಬೇಕಂತೇಳಿ ಎಲ್ಲ ಹಿರಿಯರು ನಮ್ಮ ಜೊತೆಗಿದ್ದದು. ಸುಮಾರು ದೊಡ್ಡಮನಿಯವರು ಏನು ದಲಿತ ಲೋಕದ ದಳಪತಿ ಅಂತ ಹೇಳ್ತಾರೆ, ಆದರೆ ಅವರು ಯಾವ ದಳಪತಿನೂ ಅಲ್ಲ. ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ಇಡೀ ವಿಶ್ವವೇ ಆಚರಣೆ ಮಾಡ್ತದೆ. ವಿಠ್ಠಲ್ ದೊಡ್ಡಮನಿಗೆ ಏನು ತ್ರಾಸಪ್ಪ ಅಂತಂದ್ರೆ, ನಾವು ಯಾವಾಗ ಎರಡು ಅರವಿಂದ್ ಅವ್ರು ಏನು ಕಮಲಾಪುರ ನೇತೃತ್ವದಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಜಯಂತಿ ನಾವು ಮಾಡಿದ್ದೀವಿ, ಅಲ್ಲಿದಿಂದ ನಾವೇನು ಲೆಕ್ಕ ಕೇಳಿದ್ದೀವಿ, ಅಲ್ಲಿಂದ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ, ಲೆಕ್ಕಪತ್ರ ತಮಗೂ ಹೇಳಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎದುರು ಕೂಡ ನಾವು ಎಷ್ಟು ಖರ್ಚು ಮಾಡಿದ್ದೀವಿ, ಎಷ್ಟು ಉಳಿತು ಅಂಬುದ್ರು ಕೂಡ ನಾವು ಲೆಕ್ಕಪತ್ರ ನಾವು ಕೊಟ್ಟಿದ್ದೀವಿ. ವಿಠ್ಠಲ್ ದೊಡ್ಡಮನಿ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಸುಮಾರು ನಲ್ವತ್ತು ವರ್ಷಗಳಿಂದ ಜಯಂತಿ ಮಾಡ್ತಾ ಇದ್ದಾರೆ. ಲೆಕ್ಕಪತ್ರ ಕೊಡು ಅಂತಂದ್ರೆ ನನಗೆ ಯಾವ ಲೆಕ್ಕಪತ್ರ ಕೇಳ್ತಾನ? ನನಗೆ ಯಾರು ಲೆಕ್ಕಪತ್ರ ಕೇಳೋರು? ಮಲ್ಲಿಕಾರ್ಜುನ್ ಖರ್ಗೆ ಅವರು ನನಗೆ ನಾ ಏನೂ ತಿಳಿಯಲ್ಲ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾ ಏನೂ ತಿಳಿಯಲ್ಲ, ಇವ್ರು ಯಾರು ನಮಗೆ ಲೆಕ್ಕ ಕೇಳೋರು ಅಂತೇಳಿ ಮನ್ಸಿಗೆ ಬಂದಂಗೆ ಮಾತಾಡ್ತಿರ್ತಾರೆ ಇವ್ರು.
ಅಲ್ಲ, ಈಗ ಅವರೆಲ್ಲಿ ಜಯಂತಿ ಆಚರಣೆ ಮಾಡ್ತಾರೆ, ನೀವೆಲ್ಲಿ ಆಚರಣೆ ಮಾಡ್ತೀರಿ? ಈಗ ಎರಡು ಕ- ಎರಡು ಕಮಿಟಿ ಇದೆ ನಿಮ್ಮಲ್ಲಿ. ಈಗ ನೀವು ಎಲ್ಲಿ ಆಚರಣೆ ಮಾಡ್ತೀರಿ, ಅವರೆಲ್ಲಿ ಆಚರಣೆ ಮಾಡ್ತಾರೆ? ಸಾಮಾನ್ಯ ಜನರಿಗೆ ನೀವು ಏನು ಸಂದೇಶ ಕೊಡ್ತೀರಿ?
ನೋಡಿ ಸರ್, ನಾವು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಏನು ಜಗತ್ ವೃತ್ತದಲ್ಲಿ ಪರ್ಮಿಷನ್ ತೊಗೊಂಡಿದ್ದೀವಿ. ನಾವು ಕೂಡ ಅಲ್ಲಿ ಒಂದು ವೇದಿಕೆಯನ್ನು ಮಾಡ್ತಾ ಇದ್ದೀವಿ. ವಿವಿಧ ಪರ ಏನು ಯುವ ಹೋರಾಟಗಾರರು ಇನ್ನಿತರ ವ್ಯಕ್ತಿಗಳಿಗೆ ನಾವು ಒಂದು ಕರೆಸಿ ಒಂದು ಕಾರ್ಯಕ್ರಮ ಏನು ಜಗತ್ ವೃತ್ತದಲ್ಲಿ ಅತಿ ವಿಜೃಂಭಣೆಯಿಂದ ನಾವು ಕೂಡ ಆಚರಣೆ ಮಾಡ್ಬೇಕಂತೇಳಿ ಎಲ್ಲ ಹಿರಿಯರು ನಮ್ಮ ಜೊತೆಗಿದ್ದದು. ಸುಮಾರು.